ವಾಣಿಜ್ಯ ಮಂಡಳಿ ಲೆಟರ್ ಬರೆದು ಬಿಟ್ಟಿದ್ದೀರಿ ಸರ್ ಕಮಲ್ ಹಾಸನ್ ವಿಚಾರದಲ್ಲಿ ಸರ್.
ಬರ್ದಿದ್ದೀವಿ ನಾವು. ಲೆಟರ್ ಬರೆದ ಮೇಲೆ ಅವರೂ ಒಳ್ಳೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ವಾಣಿಜ್ಯ ಮಂಡಳಿಯವರು. ನಿನ್ನೆ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ, ಮಾಧ್ಯಮದೊಳಗೆ ಅವರಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಎರಡು ದಿವಸದೊಳಗಾಗಿ ಅವರು ಕ್ಷಮಾಪಣೆ ಕೇಳಿಲ್ಲ ಅಂತಂದ್ರೆ ಅವರ ಚಲನಚಿತ್ರವನ್ನ ನಿಷೇಧ ಮಾಡ್ತೀವಿ ಅಂತ ಈಗಾಗಲೇ ವಾಣಿಜ್ಯ ಮಂಡಳಿಯವರು ಹೇಳಿದ್ದಾರೆ. ನಾನು ಇಲಾಖೆಯ ಮಂತ್ರಿಯಾಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಯಾಗಿ ವಾಣಿಜ್ಯ ಮಂಡಳಿಯವರಿಗೆ ವಿಶೇಷವಾಗಿ ಅಭಿನಂದನೆ ಹೇಳ್ತೀನಿ. ಕನ್ನಡದ ವಿಚಾರದಾಗೆ, ಕನ್ನಡಿಗರ ಬಗ್ಗೆ, ಕನ್ನಡ ನೆಲ ಜಲದ ವಿಚಾರದಾಗಿ ಎಂಥ ದೊಡ್ಡವರಿದ್ರು, ಎಂಥ ದೊಡ್ಡವರು ಹೇಳಿಕೆ ಕೊಟ್ಟರು ಬಹಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಈ ವಿಚಾರ ಸಹಿಸ್ಕೊಳಂಗಿಲ್ಲ, ಅವ್ರ ಕ್ಷಮಾಪಣೆ ಕೇಳಲೇಬೇಕು. ಕೇಳಲಿಲ್ಲ ಅಂತಂದ್ರೆ ಏನು ಈಗ ನಿರ್ಧಾರ ಆಗಿದೆ ವಾಣಿಜ್ಯ ಮಂಡಳಿಯೊಳಗೆ ಅವರ ಚಲನಚಿತ್ರವನ್ನು ನಿಷೇಧ ಹೇರಬೇಕಂತ ಏನು ನಿರ್ಧಾರ ಆಗಿದೆ, ಅದು ಆಗತ್ತೆ.
ಅಲ್ಲ, ಶಿವರಾಜ್ ಕುಮಾರ್ ಅವರು ಹೇಳ್ತಿರುವಂಥದ್ದು ಇದನ್ನ ದೊಡ್ಡದ್ ಮಾಡಕ್ ಹೋಗ್ಬೇಡಿ, ಇದನ್ನ ಅವ್ರು ಏನ್ ಹೇಳ್ಬೇಕೋ ಯಾವ ಟೈಮ್ಗೆ ಏನ್ ಹೇಳ್ಬೇಕೋ ಅದು ಹೇಳಿ.
ಬಿಟ್ಬಿಡಿ ಅಂತ.
ನಾನು ನಾನು ನಿನ್ನೆ ವೇದಿಕೆ ಮೇಲೆ ಒಂದು ಯಾವುದೋ ಮಾಧ್ಯಮದ ಹೇಳಿ ವೇದಿಕೆ ಮೇಲೆ ನಾನು ಶಿವರಾಜ್ ಕುಮಾರ್ ಜೊತೆಗೆ ಇದ್ವಿ. ಅವತ್ತು ನಾನು ಪ್ರಸ್ತಾಪನೆ ಮಾಡಿದ್ದೀನಿ,
ವೇದಿಕೆ ಮೇಲೆ
ಇದು ವೇದಿಕೆ ಮೇಲೆ ಪ್ರಸ್ತಾಪ ಮಾಡಿದ್ದೀನಿ. ಇದು ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದ ವಿಚಾರದೊಳಗೆ, ಅವರ ಫ್ಯಾಮಿಲಿ ಕನ್ನಡ ವಿಚಾರದೊಳಗೆ ಸಾಕಷ್ಟು ದುಡಿದಿದ್ದಾರೆ. ಕನ್ನಡಿಗರು ಅವ್ರ ಸಲಾಗನು ದುಡಿದಂಥದ್ದು ಇದೆ. ಹಿಂಗಾಗಿ ನೀವು ಹಿರಿಯ ನಟನಾಗಿ ತತ್ಕ್ಷಣ ಅವರಿಗೆ ತಿಳಿ ಹೇಳುವಂತ ಕೆಲಸವನ್ನು ಮಾಡಬೇಕು ಅಂತ ನಾನು ಈಗಾಗಲೇ ಅವ್ರಿಗೆ ವೇದಿಕೆ ಮೇಲೇ ಹೇಳಿದ್ದೀನಿ. ಇದನ್ನು ನಾವು ಸಹಿಸ್ಕೊಳಗಲ್ಲ. ಶಿವರಾಜ್ ಕುಮಾರ್ ಅವರು ಇಲ್ಲ ಚಲನಚಿತ್ರ ಯಾರಾದ್ರೂ ಹಿರಿಯ ನಟರು ಅವ್ರಿಗೆ ಮಾತಾಡ್ಲಿ, ಇಲ್ಲಂತಂದ್ರೆ ಕನ್ನಡ ಇದೇ ರೀತಿ ಪ್ರತಿಯೊಬ್ಬೊಬ್ಬರು ಬಂದು ಒಂದೊಂದು ಹೇಳಿಕೆಯನ್ನು ಕೊಟ್ಕೊಂತ ಹೋಗ್ತಾರೆ. ಸೋನಿ ನಿಗಮ್ ಅವ್ರು ಬಂದು ಮಾತಾಡಿದ್ರು,
ನೆಕ್ಸ್ಟ್ ಇನ್ನೊಬ್ಬ ಪರಭಾಷೆ ನಟ ಬರ್ತಾರೆ, ಇನ್ನೊಬ್ಬ ಬರ್ತಾರೆ.
ಆ ಇನ್ನೊಬ್ಬ ಪರಭಾಷೆ ನಟರು ಯಾರು ಬಂದು ಕನ್ನಡದ ಬಗ್ಗೆ ಹಿಂಗ್ ಮಾತಾಡಿದ್ರೆ ನಾವು ಸಹಿಸ್ಕೊಳಕ್ಕಾಗತ್ತಾ? ಸಹಿಸ್ಕೊಳಕ್ಕಾಗಲ್ಲ. ಇದನ್ನ ನಾವು ಈಗೇನ್ ನಿರ್ಧಾರ ತಗೊಂಡಿದ್ದಾರೆ ವಾಣಿಜ್ಯ ಮಂಡಳಿ, ಅವ್ರನ್ನ ಬೆಂಬಲಿಸ್ತೀನಿ. ಇದು ಈ ವಿಚಾರದಾಗ ಸರ್ಕಾರನು ಅವ್ರ ಜೊತೆಗೆ ಇದ್ದೇ ಇರ್ತದೆ.
ಸರ್, ರಮ್ಯಾ ಅವ್ರು ಹೇಳ್ತಿರೋದು ಅವ್ರ ಸಿನಿಮಾ ತಡೆಯೇ ಒಡ್ಡುವಂತ ಪ್ರಯತ್ನಗಳು ಆಗ್ಬಾರ್ದು,
ಹಂಗಂದ್ರೆ ಮತ್ತೆ ಇವರು ಕನ್ನಡದ ಬಗ್ಗೆ ಅಭಿಮಾನ ಇಲ್ಲ ಇವ್ರಿಗೆ. ಕನ್ನಡದ ಬಗ್ಗೆ ಮಾತಾ ಮಾತ್ ಹಿಂಗೆ ಮಾತಾಡ್ಸೋಣ ನಾವು. ನಾವು ಕಮಲ್ ಹಾಸನ್ ಅವ್ರನ್ನ ನಟನಾಗಿ ನೋಡಕ್ ಇಷ್ಟಪಡ್ತೀವಿ, ಒಂದು ಭಾಷೆಗೆ ಸೀಮಿತವಾಗಿ ನಟನಾಗಿ ನೋಡಕ್ ಇಷ್ಟಪಡಂಗಿಲ್ಲ. ಯಾಕಂದ್ರೆ ಅವ್ರು ಎಲ್ಲಾ ಭಾಷೆಯಲ್ಲೇ ನಟನೆಯನ್ನ ಮಾಡಿದಂತ ನಟ ನಟರಿಗೆ ಗೌರವ ಕೊಡಬೇಕಾಗಿದ್ದ ನಮ್ಮ ಕರ್ತವ್ಯ. ಆದ್ರೆ ಭಾಷೆ ವಿಚಾರಕ್ಕೆ ಬಂದ್ರೆ ಯಾರೇ ಇದ್ರು ನಮಗ್ ಮೊದಲು ಭಾಷೆ, ಆಮೇಲೆ ಎಲ್ಲ. ಅದಕ್ಕೆ ಭಾಷೆದ ವಿಚಾರದಾಗ ನಾವು ಕಾಂಪ್ರಮೈಸ್ ಆಗಂತ ಪ್ರಶ್ನೆನೇ ಇಲ್ಲ. ಅದೇ ನನಗೆ ಈಗಾಗಲೇ ಹೇಳಿದ್ದಾರೆ ಅದನ್ನ. ಯಾರೋ ಒಬ್ಬರು ನನಗೆ ಫೋನ್ಯಾಗ ಫೋನದೊಳಗೆ ತಗೊಂಡಿದ್ರು.
ನಾನೇ ನಾನೇ ಮಾಡಿದೆ ಬಿಡಿ ಸರ್, ಅದೇ
ಫೋನ್ಯಾಗ ಮಾತಾಡಿದಾಗ ನಾನು ಅವರು ನಾವು ಹೇಳಾಗಲ್ಲ ಅಂತ ಹೇಳಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ. ಅವ್ರು ಹೇಳಲೇಬೇಕು. ಹೇಳಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ.
ಕ್ಷಮೆ ಕೇಳಲೇಬೇಕು ಅಂತ.
ಕನ್ನಡಿಗರು ಕೇಳಲೇಬೇಕು. ಕನ್ನಡದ ವಿಚಾರವಾಗಿ ಯಾರೇ ಹಗುರವಾಗಿ ಮಾತಾಡಿದ್ರು ಸಹಿಸ್ಕೊಳಂಗಿಲ್ಲ, ಕೇಳಲೇಬೇಕು. ಈಗಾಗಲೇ ಆ ನೀವು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎರಡು ದಿವಸ ಟೈಮ್ನು ಕೊಟ್ಟಿದ್ದಾರೆ ಅವ್ರಿಗೆ. ಏನು ಇವತ್ತು ಅಥವಾ ನಾಳೆಗೆ ಅನ್ನೋದ್ರಾಗನೆ ಅವ್ರು ಹೇಳಬೇಕು ಅಂತಂದು ಇವತ್ತು ಅವ್ರೇನು ಸ್ಟೇಟ್ಮೆಂಟ್ ಕೊಟ್ರಲ್ಲ, ಅದಕ್ಕೆ ಡೆಡ್ಲೈನ್.
ಇವತ್ತು ಡೆಡ್ ಲೈನ್ ಸರ್, ಇವತ್ತು ಡೆಡ್ ಲೈನ್ ಮುಗಿಯುತ್ತೆ, ಇವತ್ತು ಡೆಡ್ ಲೈನ್ ಇವತ್ತು.
ನಾನು ಪತ್ರ ಬರೆದು ಬಿಟ್ಟಿದ್ದೀನಿ, ಆಲ್ರೆಡಿ ಬರ್ದಿದ್ದೀನಿ. ಇವತ್ತು ಹೇಳ್ತಾರೆ, ಇವತ್ತು ನೋಡೋಣ. ಆ ಹೇಳಿಲ್ಲ ಅಂದ್ರೆ ಅನಿವಾರ್ಯ ನಮ್ಮ ನಿರ್ಧಾರ ನಾವು ತಗೊಂತೀವಿ.
ವಾಣಿಜ್ಯ ಮಂಡಳಿ ಲೆಟರ್ ಬರೆದು ಬಿಟ್ಟಿದ್ದೀರಿ ಸರ್.
Kamal Haasan ವಿಚಾರದಲ್ಲಿ ಸರ್
ಬರ್ದಿದ್ದೀವಿ. ನಾವು ಲೆಟರ್ ಬರೆದ ಮೇಲೆ ಅವರೂ ಒಳ್ಳೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ವಾಣಿಜ್ಯ ಮಂಡಳಿಯವರು. ನಿನ್ನೆ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ, ಮಾಧ್ಯಮದೊಳಗೆ ಅವರಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಎರಡು ದಿವಸದೊಳಗಾಗಿ ಅವರು ಕ್ಷಮಾಪಣೆ ಕೇಳಲಿಲ್ಲ ಅಂತಂದ್ರೆ ಅವರ ಚಲನಚಿತ್ರವನ್ನ ನಿಷೇಧ ಮಾಡ್ತೀವಿ ಅಂತ ಈಗಾಗಲೇ ವಾಣಿಜ್ಯ ಮಂಡಳಿಯವರು ಹೇಳಿದ್ದಾರೆ. ನಾನು ಇಲಾಖೆಯ ಮಂತ್ರಿಯಾಗಿ, kannada ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಯಾಗಿ ವಾಣಿಜ್ಯ ಮಂಡಳಿಯವರಿಗೆ ವಿಶೇಷವಾಗಿ ಅಭಿನಂದನೆ ಹೇಳ್ತೀನಿ. ಕನ್ನಡದ ವಿಚಾರದಾಗೆ, ಕನ್ನಡಿಗರ ಬಗ್ಗೆ, kannada ನೆಲ ಜಲದ ವಿಚಾರದಾಗಿ ಎಂಥ ದೊಡ್ಡವರಿದ್ರು, ಎಂಥ ದೊಡ್ಡವರು ಹೇಳಿಕೆ ಕೊಟ್ಟರು ಬಹಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಈ ವಿಚಾರ ಸಹಿಸ್ಕೊಳಂಗಿಲ್ಲ, ಅವ್ರ ಕ್ಷಮಾಪಣೆ ಕೇಳಲೇಬೇಕು. ಕೇಳಲಿಲ್ಲ ಅಂತಂದ್ರೆ ಏನು ಈಗ ನಿರ್ಧಾರ ಆಗಿದೆ ವಾಣಿಜ್ಯ ಮಂಡಳಿಯವರು ಅವ್ರ ಚಲನಚಿತ್ರವನ್ನು ನಿಷೇಧ ಹೇರಲಿಕ್ಕಂತ ಏನು ನಿರ್ಧಾರ ಆಗಿದೆ ಅದು ಆಗತ್ತೆ.
ಅಲ್ಲ, Shivaraj Kumar ಅವರು ಹೇಳ್ತಿರುವಂಥದ್ದು ಇದನ್ನ ದೊಡ್ಡದು ಮಾಡಕ್ ಹೋಗ್ಬೇಡಿ, ಇದನ್ನ ಅವ್ರು ಏನ್ ಹೇಳ್ಬೇಕೋ ಯಾವ ಟೈಮ್ಗೆ ಏನ್ ಹೇಳ್ಬೇಕೋ ಅದು ಹೇಳಿ.
ಬಿಟ್ಬಿಡಿ ಅಂತ.
ನಾನು ನಾನು ನಿನ್ನೆ ವೇದಿಕೆ ಮೇಲೆ ಒಂದು ಯಾವುದೋ ಮಾಧ್ಯಮದ ಹೇಳಿ ವೇದಿಕೆ ಮೇಲೆ ನಾನು Shivaraj Kumar ಜೊತೆಗೆ ಇದ್ವಿ. ಅವತ್ತು ನಾನು ಪ್ರಸ್ತಾಪನೆ ಮಾಡಿದ್ದೀನಿ,
ವೇದಿಕೆ ಮೇಲೆ
ಇದು ವೇದಿಕೆ ಮೇಲೆ ಪ್ರಸ್ತಾಪ ಮಾಡಿದ್ದೀನಿ. ಇದು ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದ ವಿಚಾರದೊಳಗೆ, ಅವರ ಫ್ಯಾಮಿಲಿ kannada ವಿಚಾರದೊಳಗೆ ಸಾಕಷ್ಟು ದುಡಿದಿದ್ದಾರೆ. ಕನ್ನಡಿಗರು ಅವ್ರ ಸಲಾಗನು ದುಡಿದಂಥದ್ದು ಇದೆ. ಹಿಂಗಾಗಿ ನೀವು ಹಿರಿಯ ನಟನಾಗಿ ತತ್ಕ್ಷಣ ಅವರಿಗೆ ತಿಳಿ ಹೇಳುವಂತ ಕೆಲಸವನ್ನು ಮಾಡಬೇಕು ಅಂತ ನಾನು ಈಗಾಗಲೇ ಅವ್ರಿಗೆ ವೇದಿಕೆ ಮೇಲೇ ಹೇಳಿದ್ದೀನಿ. ಇದನ್ನು ನಾವು ಸಹಿಸ್ಕೊಳಂಗಿಲ್ಲ. Shivaraj Kumar ಅವರು ಇಲ್ಲ ಚಲನಚಿತ್ರ ಯಾರಾದ್ರೂ ಹಿರಿಯ ನಟರು ಅವ್ರಿಗೆ ಮಾತಾಡ್ಲಿ, ಇಲ್ಲಂತಂದ್ರೆ kannada ಇದೇ ರೀತಿ ಪ್ರತಿಯೊಬ್ಬೊಬ್ಬರು ಬಂದು ಒಂದೊಂದು ಹೇಳಿಕೆಯನ್ನು ಕೊಟ್ಕೊಂತ ಹೋಗ್ತಾರೆ. ಸೋನಿ ನಿಗಮ್ ಅವ್ರು ಬಂದು ಮಾತಾಡಿದ್ರು,
ನೆಕ್ಸ್ಟ್ ಇನ್ನೊಬ್ಬ ಪರಭಾಷೆ ನಟ ಬರ್ತಾರೆ, ಇನ್ನೊಬ್ಬ ಬರ್ತಾರೆ.
ಆ ಇನ್ನೊಬ್ಬ ಪರಭಾಷೆ ನಟರು ಯಾರು ಬಂದು ಕನ್ನಡದ ಬಗ್ಗೆ ಹಿಂಗ್ ಮಾತಾಡಿದ್ರೆ ನಾವು ಸಹಿಸ್ಕೊಳಕ್ಕಾಗತ್ತಾ? ಸಹಿಸ್ಕೊಳಕ್ಕಾಗಲ್ಲ. ಇದನ್ನ ನಾವು ಈಗೇನ್ ನಿರ್ಧಾರ ತಗೊಂಡಿದಾರ ವಾಣಿಜ್ಯ ಮಂಡಳಿ ಅವ್ರನ್ನ ಬೆಂಬಲಿಸ್ತೀನಿ. ಇದು ಈ ವಿಚಾರದಾಗ ಸರ್ಕಾರನು ಅವ್ರ ಜೊತೆಗೆ ಇದ್ದೇ ಇರ್ತದೆ.
ಸರ್, ರಮ್ಯಾ ಅವ್ರು ಹೇಳ್ತಿರೋದು ಅವ್ರ ಸಿನಿಮಾ ತಡೆಯೇ ಒಡ್ಡುವಂತ ಪ್ರಯತ್ನಗಳು ಆಗ್ಬಾರ್ದು,
ಹಂಗಂದ್ರೆ ಮತ್ತೆ ಇವರು ಕನ್ನಡದ ಬಗ್ಗೆ ಅಭಿಮಾನ ಇಲ್ಲ ಇವ್ರಿಗೆ. ಕನ್ನಡದ ಬಗ್ಗೆ ಮಾತಾ ಮಾತ್ ಹಿಂಗೆ ಮಾತಾಡ್ಸೋಣ ನಾವು. ನಾವು Kamal Haasan ಅವ್ರನ್ನ ನಟನಾಗಿ ನೋಡಕ್ ಇಷ್ಟಪಡ್ತೀವಿ, ಒಂದು ಭಾಷೆಗೆ ಸೀಮಿತವಾಗಿ ನಟನಾಗಿ ನೋಡಕ್ ಇಷ್ಟಪಡಂಗಿಲ್ಲ. ಯಾಕಂದ್ರೆ ಅವ್ರು ಎಲ್ಲಾ ಭಾಷೆಯಲ್ಲೇ ನಟನೆಯನ್ನ ಮಾಡಿದಂತ ನಟ ನಟರಿಗೆ ಗೌರವ ಕೊಡಬೇಕಾಗಿದ್ದ ನಮ್ಮ ಕರ್ತವ್ಯ. ಆದ್ರೆ ಭಾಷೆ ವಿಚಾರಕ್ಕೆ ಬಂದ್ರೆ ಯಾರೇ ಇದ್ರು ನಮಗ್ ಮೊದಲು ಭಾಷೆ, ಆಮೇಲೆ ಎಲ್ಲ. ಅದಕ್ಕೆ ಭಾಷೆದ ವಿಚಾರದಾಗ ನಾವು ಕಾಂಪ್ರಮೈಸ್ ಆಗಂತ ಪ್ರಶ್ನೆನೇ ಇಲ್ಲ. ಅದೇ ನನಗೆ ಈಗಾಗಲೇ ಹೇಳಿದ್ದಾರೆ ಅದನ್ನ. ಯಾರೋ ಒಬ್ಬರು ನನಗೆ ಫೋನ್ಯಾಗ ಫೋನದೊಳಗೆ ತಗೊಂಡಿದ್ರು, ಫೋನ್ಯಾಗ ಮಾತಾಡಿದಾಗ ನಾನು ಅವರು ನಾವು ಹೇಳಾಗಲ್ಲ ಅಂತ ಹೇಳಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ, ಅವ್ರು ಹೇಳಲೇಬೇಕು.
ನಾನೇ ನಾನೇ ಮಾಡಿದೆ ಬಿಡಿ ಸರ್ ಅದೇ.
ಹೇಳಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ.
ಕ್ಷಮೆ ಕೇಳಲೇಬೇಕು ಅಂತ.
ಕನ್ನಡಿಗರು ಕೇಳಲೇಬೇಕು. ಕನ್ನಡದ ವಿಚಾರವಾಗಿ ಯಾರೇ ಹಗುರವಾಗಿ ಮಾತಾಡಿದ್ರು ಸಹಿಸ್ಕೊಳಂಗಿಲ್ಲ, ಕೇಳಲೇಬೇಕು. ಈಗಾಗಲೇ ಆ ನೀವು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎರಡು ದಿವಸ ಟೈಮ್ನು ಕೊಟ್ಟಿದ್ದಾರೆ ಅವ್ರಿಗೆ. ಏನು ಇವತ್ತು ಅಥವಾ ನಾಳೆಗೆ ಅನ್ನೋದ್ರಾಗನೆ ಅವ್ರು ಹೇಳ್ಬೇಕು ಅಂತಂದು ಇವತ್ತು ಅವ್ರೇನು ಸ್ಟೇಟ್ಮೆಂಟ್ ಕೊಟ್ರಲ್ಲ, ಅದಕ್ಕೆ
ಇವತ್ತು ಡೆಡ್ಲೈನ್ ಸರ್, ಇವತ್ತು ಡೆಡ್ಲೈನ್
ಸರ್, ನೀವು ಪತ್ರ
ಡೆಡ್ಲೈನ್.
ಮುಗೀತಾ ಇವತ್ತು ಡೆಡ್ಲೈನ್ ಇವತ್ತು
ಕೂಡ ಬರ್ದಿದ್ರಿ.
ನಾನು ಪತ್ರ ಬರೆದು ಬಿಟ್ಟಿದ್ದೀನಿ, ಆಲ್ರೆಡಿ ಬರ್ದಿದ್ದೀನಿ. ಇವತ್ತು ಹೇಳ್ತಾರೆ, ಇವತ್ತು ನೋಡೋಣ.
ಹೇಳಲಿಲ್ಲ ಅಂದ್ರೆ ಸರ್
ಹೇಳಿಲ್ಲ ಅಂದ್ರೆ ಅನಿವಾರ್ಯ ನಮ್ಮ ನಿರ್ಧಾರ ನಾವು ತಗೊಂತೀವಿ.
ವಾಣಿಜ್ಯ ಮಂಡಳಿ ಲೆಟರ್ ಬರೆದು ಬಿಟ್ಟಿದ್ರಿ ಸರ್ Kamal ಹಾಸನ್ ವಿಚಾರದಲ್ಲಿ ಸರ್
ಸರ್.
ಬರ್ದಿದ್ದೀವಿ. ನಾವು ಲೆಟರ್ ಬರೆದ ಮೇಲೆ ಅವರೂ ಒಳ್ಳೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ವಾಣಿಜ್ಯ ಮಂಡಳಿಯವರು. ನಿನ್ನೆ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ, ಮಾಧ್ಯಮದೊಳಗೆ ಅವರಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಎರಡು ದಿವಸದೊಳಗಾಗಿ ಅವರು ಕ್ಷಮಾಪಣೆ ಕೇಳಲಿಲ್ಲ ಅಂತಂದ್ರೆ ಅವರ ಚಲನಚಿತ್ರವನ್ನ ನಿಷೇಧ ಮಾಡ್ತೀವಿ ಅಂತ ಈಗಾಗಲೇ ವಾಣಿಜ್ಯ ಮಂಡಳಿಯವರು ಹೇಳಿದ್ದಾರೆ. ನಾನು ಇಲಾಖೆಯ ಮಂತ್ರಿಯಾಗಿ, kannada ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಯಾಗಿ ವಾಣಿಜ್ಯ ಮಂಡಳಿಯವರಿಗೆ ವಿಶೇಷವಾಗಿ ಅಭಿನಂದನೆ ಹೇಳ್ತೀನಿ. ಕನ್ನಡದ ವಿಚಾರದಾಗೆ, ಕನ್ನಡಿಗರ ಬಗ್ಗೆ, kannada ನೆಲ ಜಲದ ವಿಚಾರದಾಗಿ ಎಂಥ ದೊಡ್ಡವರಿದ್ರು, ಎಂಥ ದೊಡ್ಡವರು ಹೇಳಿಕೆ ಕೊಟ್ಟರು ಬಹಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಈ ವಿಚಾರ ಸಹಿಸ್ಕೊಳಂಗಿಲ್ಲ, ಅವ್ರ ಕ್ಷಮಾಪಣೆ ಕೇಳಲೇಬೇಕು. ಕೇಳಲಿಲ್ಲ ಅಂತಂದ್ರೆ ಏನು ಈಗ ನಿರ್ಧಾರ ಆಗಿದೆ ವಾಣಿಜ್ಯ ಮಂಡಳಿಯೊಳಗೆ ಅವರ ಚಲನಚಿತ್ರವನ್ನು ನಿಷೇಧ ಹೇರಬೇಕಂತ ಏನು ನಿರ್ಧಾರ ಆಗಿದೆ, ಅದು ಆಗತ್ತೆ.
ಅಲ್ಲ, Shivaraj Kumar ಅವರು ಹೇಳ್ತಿರುವಂಥದ್ದು ಇದನ್ನ ದೊಡ್ಡದ್ ಮಾಡಕ್ ಹೋಗ್ಬೇಡಿ, ಇದನ್ನ ಅವ್ರು ಏನ್ ಹೇಳ್ಬೇಕೋ ಯಾವ ಟೈಮ್ಗೆ ಏನ್ ಹೇಳ್ಬೇಕೋ ಅದು ಹೇಳಿ.
ಬಿಟ್ಬಿಡಿ ಅಂತ.
ನಾನು ನಾನು ನಿನ್ನೆ ವೇದಿಕೆ ಮೇಲೆ ಒಂದು ಯಾವುದೋ ಮಾಧ್ಯಮದ ಹೇಳಿ ವೇದಿಕೆ ಮೇಲೆ ನಾನು Shivaraj Kumar ಜೊತೆಗೆ ಇದ್ವಿ. ಅವತ್ತು ನಾನು ಪ್ರಸ್ತಾಪನೆ ಮಾಡಿದ್ದೀನಿ,
ವೇದಿಕೆ ಮೇಲೆ
ಇದು ವೇದಿಕೆ ಮೇಲೆ ಪ್ರಸ್ತಾಪ ಮಾಡಿದ್ದೀನಿ. ಇದು ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದ ವಿಚಾರದೊಳಗೆ, ಅವರ ಫ್ಯಾಮಿಲಿ kannada ವಿಚಾರದೊಳಗೆ ಸಾಕಷ್ಟು ದುಡಿದಿದ್ದಾರೆ. ಕನ್ನಡಿಗರು ಅವ್ರ ಸಲಾಗನು ದುಡಿದಂಥದ್ದು ಇದೆ. ಹಿಂಗಾಗಿ ನೀವು ಹಿರಿಯ ನಟನಾಗಿ ತತ್ಕ್ಷಣ ಅವರಿಗೆ ತಿಳಿ ಹೇಳುವಂತ ಕೆಲಸವನ್ನು ಮಾಡಬೇಕು ಅಂತ ನಾನು ಈಗಾಗಲೇ ಅವ್ರಿಗೆ ವೇದಿಕೆ ಮೇಲೇ ಹೇಳಿದ್ದೀನಿ. ಇದನ್ನು ನಾವು ಸಹಿಸ್ಕೊಳಗಲ್ಲ. Shivaraj Kumar ಅವರು ಇಲ್ಲ ಚಲನಚಿತ್ರ ಯಾರಾದ್ರೂ ಹಿರಿಯ ನಟರು ಅವ್ರಿಗೆ ಮಾತಾಡ್ಲಿ, ಇಲ್ಲಂತಂದ್ರೆ kannada ಇದೇ ರೀತಿ ಪ್ರತಿಯೊಬ್ಬೊಬ್ಬರು ಬಂದು ಒಂದೊಂದು ಹೇಳಿಕೆಯನ್ನು ಕೊಟ್ಕೊಂತ ಹೋಗ್ತಾರೆ. ಸೋನಿ ನಿಗಮ್ ಅವ್ರು ಬಂದು ಮಾತಾಡಿದ್ರು,
ನೆಕ್ಸ್ಟ್ ಇನ್ನೊಬ್ಬ ಪರಭಾಷೆ ನಟ ಬರ್ತಾರೆ, ಇನ್ನೊಬ್ಬ ಬರ್ತಾರೆ.
ಆ ಇನ್ನೊಬ್ಬರು ಪರಭಾಷೆ ನಟರು ಯಾರು ಬಂದು ಕನ್ನಡದ ಬಗ್ಗೆ ಹಿಂಗ್ ಮಾತಾಡಿದ್ರೆ ನಾವು ಸಹಿಸ್ಕೊಳಕ್ಕಾಗತ್ತಾ? ಸಹಿಸ್ಕೊಳಕ್ಕಾಗಲ್ಲ. ಇದನ್ನ ನಾವು ಈಗೇನ್ ನಿರ್ಧಾರ ತಗೊಂಡಿದಾರ ವಾಣಿಜ್ಯ ಮಂಡಳಿ, ಅವ್ರನ್ನ ಬೆಂಬಲಿಸ್ತೀನಿ. ಇದು ಈ ವಿಚಾರದಾಗ ಸರ್ಕಾರನು ಅವ್ರ ಜೊತೆಗೆ ಇದ್ದೇ ಇರ್ತದೆ.
ಸರ್, ರಮ್ಯಾ ಅವ್ರು ಹೇಳ್ತಿರೋದು ಅವ್ರ ಸಿನಿಮಾ ತಡೆಯೇ ಒಡ್ಡುವಂತ ಪ್ರಯತ್ನಗಳು ಆಗ್ಬಾರ್ದು,
ಹಂಗಂದ್ರೆ ಮತ್ತೆ ಇವರು ಕನ್ನಡದ ಬಗ್ಗೆ ಅಭಿಮಾನ ಇಲ್ಲ ಇವ್ರಿಗೆ. ಕನ್ನಡದ ಬಗ್ಗೆ ಮಾತಾ ಮಾತ್ ಹಿಂಗೆ ಮಾತಾಡ್ಸೋಣ ನಾವು. ನಾವು ಕಮಲ್ ಹಾಸನ್ ಅವ್ರನ್ನ ನಟನಾಗಿ ನೋಡಕ್ ಇಷ್ಟಪಡ್ತೀವಿ, ಒಂದು ಭಾಷೆಗೆ ಸೀಮಿತವಾಗಿ ನಟನಾಗಿ ನೋಡಕ್ ಇಷ್ಟಪಡಂಗಿಲ್ಲ. ಯಾಕಂದ್ರೆ ಅವ್ರು ಎಲ್ಲಾ ಭಾಷೆಯಲ್ಲೇ ನಟನೆಯನ್ನ ಮಾಡಿದಂತ ನಟ ನಟರಿಗೆ ಗೌರವ ಕೊಡಬೇಕಾಗಿದ್ದು ನಮ್ಮ ಕರ್ತವ್ಯ. ಆದ್ರೆ ಭಾಷೆ ವಿಚಾರಕ್ಕೆ ಬಂದ್ರೆ ಯಾರೇ ಇದ್ರು ನಮಗ್ ಮೊದಲು ಭಾಷೆ, ಆಮೇಲೆ ಎಲ್ಲ. ಅದಕ್ಕೆ ಭಾಷೆದ ವಿಚಾರದಾಗ ನಾವು ಕಾಂಪ್ರಮೈಸ್ ಆಗಂತ ಪ್ರಶ್ನೆನೇ ಇಲ್ಲ. ನನಗೆ ಈಗಾಗಲೇ ಹೇಳಿದ್ದಾರೆ ಅದನ್ನ. ಯಾರೋ ಒಬ್ಬರು ನನಗೆ ಫೋನ್ಯಾಗ ಫೋನದೊಳಗೆ ತಗೊಂಡಿದ್ರು, ಫೋನ್ಯಾಗ ಮಾತಾಡಿದಾಗ ನಾನು ಅವರು ನಾವು ಹೇಳಾಗಲ್ಲ ಅಂತ ಹೇಳಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ, ಅವ್ರು ಹೇಳಲೇಬೇಕು.
ನಾನೇ ನಾನೇ ಮಾಡಿದೆ ಬಿಡಿ ಸರ್. ಅದೇ
ಹೇಳಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ.
ಕ್ಷಮೆ ಕೇಳಲೇಬೇಕು ಅಂತ.
ಕನ್ನಡಿಗರು ಕೇಳಲೇಬೇಕು. ಕನ್ನಡದ ವಿಚಾರವಾಗಿ ಯಾರೇ ಹಗುರವಾಗಿ ಮಾತಾಡಿದ್ರು ಸಹಿಸ್ಕೊಳಂಗಿಲ್ಲ, ಕೇಳಲೇಬೇಕು. ಈಗಾಗಲೇ ಆ ನೀವು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎರಡು ದಿವಸ ಟೈಮ್ನು ಕೊಟ್ಟಿದ್ದಾರೆ ಅವ್ರಿಗೆ. ಏನು ಇವತ್ತು ಅಥವಾ ನಾಳೆಗೆ ಅನ್ನೋದ್ರಾಗನೇ ಅವ್ರು ಹೇಳಬೇಕು ಅಂತಂದು ಇವತ್ತು ಅವ್ರೇನು ಸ್ಟೇಟ್ಮೆಂಟ್ ಕೊಟ್ರಲ್ಲ, ಅದಕ್ಕೆ ಡೆಡ್ಲೈನ್.
ಇವತ್ತು ಡೆಡ್ಲೈನ್ ಸರ್, ಇವತ್ತು ಡೆಡ್ಲೈನ್ ಮುಗೀತಾ, ಇವತ್ತು ಡೆಡ್ಲೈನ್ ಇವತ್ತು.
ನಾನು ಪತ್ರ ಬರೆದು ಬಿಟ್ಟಿದ್ದೀನಿ, ಆಲ್ರೆಡಿ ಬರ್ದಿದ್ದೀನಿ. ಇವತ್ತು ಹೇಳ್ತಾರೆ, ಇವತ್ತು ನೋಡೋಣ. ಆ ಹೇಳಿಲ್ಲ ಅಂದ್ರೆ ಅನಿವಾರ್ಯ ನಮ್ಮ ನಿರ್ಧಾರ ನಾವು ತಗೊಂತೀವಿ.